ಗದಗ ಉಪ ತಹಶೀಲ್ದಾರ ಅಮಾನತು. ಅರ್ಹರಿಗೆ ಸಿಗಬೇಕಾದ ಸರ್ಕಾರದ ಸೌಲಭ್ಯಗಳು ಅನರ್ಹರಿಗೆ ಸಿಗುತ್ತಿವೆ ಎಂಬ ದೂರಿನ ಆಧಾರ ಮೇಲೆ ಪರಿಶೀಲನೆ ಗದಗ ಉಪತಹಶೀಲ್ದಾರ ಅವರನ್ನು ಅಮಾನತು ಮಾಡಲಾಗಿದೆ ಎಂದು ಸಚಿವ ಎಚ್.ಕೆ ಪಾಟೀಲ ಹೇಳಿದರು. ಗದಗ ಜಿಲ್ಲಾಡಳಿತ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ಉಪತಹಶೀಲ್ದಾರ ಕಚೇರಿಯಲ್ಲಿ ಜನರಿಂದ ಹಣ ಪಡೆದು ಅನರ್ಹರಿಗೆ ಅನೇಕ ಸೌಲಭ್ಯಗಳು ನೀಡುತ್ತಿರುವುದು ಬೆಳಕಿಗೆ ಬಂದಿದೆ. 30 ವರ್ಷದವರಿಗೆ ಪೆನ್ಷನ್, ಕಡಿಮೆ ವಯಸ್ಸಿನವರಿಗೆ ವೃದ್ಧಾಪ್ಯ ವೇತನ, ಗಂಡ ಇದ್ರೂ ಕೂಡ ವಿಧವಾ ವೇತನ, ಹೀಗೆ ಅನೇಕ ಸೌಲಭ್ಯಗಳು ನೀಡುವುದು ಬೆಳಕಿಗೆ ಬಂದಿತ್ತು. ಗದಗ ತಹಶೀಲ್ದಾರ್ ಕಚೇರಿಗೆ ಖುದ್ದು ನಾನೇ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೇನೆ. ಅಧಿಕಾರಿ ಮೇಲೆ ಲೋಪ ಕಂಡು ಬಂದ ಹಿನ್ನೆಲೆ ಗದಗ ಉಪತಹಶೀಲ್ದಾರ್ ಡಿ.ಟಿ ವಾಲ್ಮೀಕಿ ಅಮಾನತು ಮಾಡಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಮತ್ತೇನಾದ್ರೂ ಇಂತಹ ಘಟನೆ ನಡೆದ್ರೆ ಅಂತವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೇವೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು.
ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದೆ ನಾನು. ನನಗೆ ಬಂದಂಥ ದೂರಿನ ಹಿನ್ನೆಲೆಯೊಳಗೆ ಕೆಲವರು ದುಡ್ಡು ಪಡೆದು ಅನರ್ಹರಿಗೆ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ, ವಿಧವಾ ವೇತನ ಇತ್ಯಾದಿ ಕೊಡ್ತಾ ಇದ್ದಾರೆ ಅನ್ನುವಂಥ ವರದಿ ಹಿನ್ನೆಲೆಯೊಳಗೆ ನಾನು ತಹಶೀಲ್ದಾರ್ ಗದಗ ಕರೆದು ವೆರಿಫೈ ಮಾಡೋದಕ್ಕೆ ಹೇಳಿದ್ವಿ. ವೆರಿಫಿಕೇಷನ್ ಮಾಡಿದಂಥ ಸಂದರ್ಭದೊಳಗೆ ಅನರ್ಹರಿದ್ದವರು 30 ವರ್ಷದವರಿಗೂ ಸಹಿತ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯೊಳಗೆ ಅವ್ರಿಗೆ ವೇತನವನ್ನು ಮಂಜೂರಿ ಮಾಡಿರ್ತಕ್ಕಂಥ ಉದಾಹರಣೆಗಳು ನನ್ನ ಗಮನಕ್ಕೆ ಬಂದಿವೆ. 200-300 ಇತ್ತೀಚಿನದ್ದು ಹೇಳ್ತಾ ಇದ್ದೀನಿ ನಾನು. ಇತ್ತೀಚಿನ ಪ್ರಕರಣಗಳೊಳಗೆ 150ರಷ್ಟು ಪ್ರಮಾಣದ್ದು ಅನರ್ಹರಿದ್ದವ್ರಿಗೆ ಕೊಟ್ಟಿದ್ದರು. ತಕ್ಷಣ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಆ ಡೆಪ್ಟಿ ತಹಶೀಲ್ದಾರ್ ಏನಿದ್ದಾರೆ ಡಿ.ಟಿ. ವಾಲ್ಮೀಕಿ ಅಂಥೇಳಿ, ಆ ಡಿ.ಟಿ. ವಾಲ್ಮೀಕಿ ಉಪ ತಹಶೀಲ್ದಾರ್ ನಾಡ ಕಚೇರಿ ಬೆಟಗೇರಿ ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು, ಅಮಾನತುಗೊಳಿಸಬೇಕು ಹಾಗೂ ಎನ್ಕ್ವೈರಿ ಹಾಗೂ ಇತರ ಕಾನೂನಾತ್ಮಕವಾಗಿ ಏನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ.
ಜಿಲ್ಲಾಧಿಕಾರಿಗಳು ಆ ಉಪ ತಹಶೀಲ್ದಾರರನ್ನು ಅಮಾನತ್ ಇರಿಸಿದ್ದಾರೆ. ಇದೊಂದು ದೊಡ್ಡ ಜಾಲ ಇದು. ಬಹಳಷ್ಟು ಕಡೆ ಈ ಜಾಲ ಇದೆ. ಈ ಅನರ್ಹರಿಗೆ ಕೊಡುವಂಥ ಈ ಒಂದು ಸೌಲಭ್ಯವನ್ನು ನಿಲ್ಲಿಸೋದ್ರ ಸಲುವಾಗಿ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಅವರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಬರೆದಿದ್ದಾರೆ. ನಮ್ಮ ಜಿಲ್ಲೆಯೊಳಗೆ 17,997 ಜನ ಅನರ್ಹರಿಗೆ, ಯಾರಿಗೆ ಬಡವರಿಗೆ, ಯಾರು ಮುದುಕರು, ಯಾರು ವಿಧವೆಯರು, ಯಾರು ಅರ್ಹರು, ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಈ ಹಣವನ್ನು, ಈ ಸೌಲಭ್ಯವನ್ನು ಅನರ್ಹರಿಗೆ ನೀಡೋದ್ರ ಮೂಲಕ 30 ವರ್ಷದವ್ರಿಗೆ ಪೆನ್ಷನ್ ಕೊಟ್ಟಿದ್ದರೆ, ಗಂಡ ಇದ್ದವ್ರಿಗೆ ವಿಧವಾ ಪೆನ್ಷನ್ ಕೊಟ್ಟಿದ್ದರೆ, ಇಂಥವೇನದಾವಲ್ಲ ಇವುಗಳನ್ನು ತಕ್ಷಣ ಈ ತಿಂಗಳದಿಂದ, ಅಂದರೆ ಇವತ್ತು 29, 1ನೇ ತಾರೀಕಿಗೆ ಏನು ಅವ್ರಿಗೆ ಹೋಗಬೇಕಾಗಿತ್ತು, ಅದು ಹೋಗದ ಹಾಗೆ ನಿಲ್ಲಿಸೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಆ ದಿಸೆಯೊಳಗೆ ಜಿಲ್ಲಾಡಳಿತ ಕ್ರಮ ಇಡ್ತಾ ಇದೆ.